ನಾ ಒಂದು ಮಾತು ಹೇಳ್ತೀನಿ, ಸನ್ಮಾನ್ಯ RV Deshpande, ಇನ್ನೊಬ್ಬರು ಕೇರಳ, ಇದಕ್ಕೆ
ಅಲ್ಲ, ಇದು ಉತ್ತರ.
ಉತ್ತರ ಅದಕ್ಕೆ ಹೇಳಕತ್ತಾರ.
ಅವ್ರು ಹೇಳಿದ ಉತ್ತರ ಹೇಳಕತ್ತೀನಿ ರೀ, ಕಾಂಗ್ರೆಸ್ನವ್ರು ಹೇಳಿದ ಉತ್ತರ ಹೇಳ್ತೀನಿ ಜರ, ನೀವು ಸರ್ ಏನ್ ಕೇಳ್ರಿ.
ತಡೀರಿ ತಡೀರಿ, ಒಂದು ಸಾನೆ ಅಂತ ಕೇಳ್ರಿ ಜರಾಕ
ಸರ್, RV Deshpande ಅವ್ರಿಗೆ ನಿಮ್ಮಂಗೆ ಪ್ರಶ್ನೆ ಕೇಳೋದು, ಸೇಮ್ ಶಶಿ ತರೂರ್ ಅವ್ರಿಗೂ ಇದೇ ಪ್ರಶ್ನೆ ಕೇಳಿದ್ರು ನೋಡ್ರಿ. ಅವ್ರು ಭಾಳ ಸ್ಪಷ್ಟ ಯಾರು, ನಾ ಹೇಳಿದ ಸಮರ್ಥನೆ ಅಲ್ಲ, ಸಾರ್ವಜನಿಕವಾಗಿ ಕೆಲವೊಂದು ಸಂಗತಿ ತೀರಾ ಚರ್ಚೆ ಆಗೋದು ಬೇಡ ಅಂತ ನಾವು ಸೂಕ್ಷ್ಮವಾಗಿ ಹೇಳ್ತಿದ್ವಿ. ಉತ್ತರ ಬೇಕು ಅಂದ್ರೆ ಉತ್ತರ ಕೊಡ್ಲಾಕದ. ಶಶಿ ತರೂರ್ ಅವ್ರು ಏನು ಹೇಳಿದ್ರು, RV Deshpande ಏನು ಹೇಳಿದ್ರಂದ್ರೆ, ಭಾರತ ಪಾಕಿಸ್ತಾನ ಕೂತ್ಕೊಂಡು ಚರ್ಚೆ ಮಾಡಿ ಟ್ರಂಪನ್ ಕುಂದ್ರಸ್ಕೊಂಡು ಮಾಡಿದ್ ನನಗಂತೂ ಕಂಡಿಲ್ಲಪ್ಪ, ಚೆನ್ನಾಗೇ ನಿಭಾಯಿಸ್ಯಾರ ಮ್ಯಾಲ್ನವರು. ಮತ್ತೆ ಟ್ರಂಪ್ ಹಂಗೆ ಟ್ವೀಟ್ ಮಾಡ್ಕೊಂಡಾನಂದ್ರೆ ಅದಕ್ಕೇನು ಉತ್ತರ ಅನ್ನೋದು ಅವ್ರು ಹೇಳೇ ಹೇಳ್ತಾರೆ ಲೋಕಸಭೆ ಒಳಗೆ, ಅದಕ್ಕೇನು ತಡ ಮಾಡ್ತಾರೆ ಮೋದಿ ಹೇಳುವಲ್ಲಿ ಅಂತ ಅನ್ಕೋಬೇಡ್ರಿ, ಸ್ಪಷ್ಟತೆ ಕೊಡುವಲ್ಲಿ ಮೋದಿ ಅವರಷ್ಟು ಸ್ಪಷ್ಟ ನಾಯಕತ್ವ ಸಿಗಲ್ಲ. ಇದು ನಾ ಹೇಳಿದ್ದಲ್ರಿ, Shashi Tharoor Congress man, RV Deshpande Congress man. ನಾ ಇದು ಪಕ್ಷಾತೀತವಾಗಿ ಹೇಳಕತ್ತೀನಿ ಕೆಲವೊಂದು ಯುದ್ಧದ ಸಂದರ್ಭದೊಳಗೆ. ಈಗ ನೀವು ಹೇಳಿದ್ದಕ್ಕೆ ಸರ್ ಮಧ್ಯಪ್ರವೇಶದ ಹೇಳ್ತೀನಿ ನಿಮಗೆ.
ನನ್ನ ಪ್ರಶ್ನೆ ಇರೋದು, ಟ್ರಂಪ್ ಅವರು ಹಾಕಿರೋ ಒಂದು ಸ್ಟೇಟ್ಮೆಂಟ್ ಎರಡು ಸಾರ್ವಭೌಮತ್ವ ಅಂದ್ರೆ ನಮ್ಮ ಭಾರತೀಯ ಸಾರ್ವಭೌಮ ರಾಷ್ಟ್ರಕ್ಕೆ ಮತ್ತೆ ಸಾರ್ವಭೌಮತ್ವಕ್ಕೆ ಇರೋ ಧಕ್ಕೆ ಅಂತ ನಿಮ್ಗೆ ಅನಿಸ್ತಾ ಇಲ್ಲ ಅಂತ.
ಹಾಂ, ಇದ್ರ ಬಗ್ಗೆ ಯಾರ ಮಧ್ಯಪ್ರವೇಶವನ್ನು ಒಪ್ಪಲ್ಲ ಅನ್ನೋದು ರಾಷ್ಟ್ರವನ್ನು ಉದ್ದೇಶಿಸಿ ಪ್ರಧಾನಮಂತ್ರಿ ಮಾಡಿರೋದ್ರ ಬಗ್ಗೆ ಯಾಕೆ ನೀವು ನಿರ್ಲಕ್ಷ್ಯ ಮಾಡ್ತಿದ್ದೀರಿ?
ಮಾತಾಡಿ
ಟ್ರಂಪ್ ಆ ರೀತಿ ಹೇಳೋದ್ರ ಬಗ್ಗೆ ಭಾರತ ಸರ್ಕಾರ ಪ್ರತಿರೋಧ ಹೇಳಿರೋದ್ರ ಬಗ್ಗೆ ಯಾಕೆ ಮರೆಮಾಚ್ತಿದ್ದೀರಿ?
ಯಾಕೆ ಅವ್ರ ಟ್ವೀಟ್ ಬಗ್ಗೆ ಒಬ್ರು ಪ್ರಶ್ನೆ, ಒಬ್ರು ಪ್ರತಿಕ್ರಿಯೆ, ಅವ್ರ ಟ್ವೀಟಿಗೆ ಸಂಬಂಧಪಟ್ಟಂಗೆ ಯಾರು ಈವರೆಗೂ ಪ್ರತಿಕ್ರಿಯೆ ಕೊಟ್ಟಿಲ್ಲ.
ಹೇಳ್ಯಾರಲ್ರಿ ಪ್ರಧಾನಮಂತ್ರಿಗಳೇ,
ಸರ್
ಒಂದೇ ಒಂದು ಪ್ರತಿಕ್ರಿಯೆ ಟ್ರಂಪ್ ಟ್ವೀಟ್ಗೆ ಇದ್ರೆ ಕೊಡ್ರಿ.
ಸರ್ ಪ್ರೈಮ್ ಮಿನಿಸ್ಟರ್ ರಾಷ್ಟ್ರವನ್ನು ಉದ್ದೇಶಿಸಿ ಮಾತಾಡುವಲ್ಲಿ ಯಾವುದೇ
ಟ್ರಂಪ್ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟ ಪ್ರತಿಕ್ರಿಯೆ ಏನಾದ್ರೂ ಇದ್ರೆ
ನಾ ಹೇಳಕತ್ನಲ್ರಿ ಸರ್. ಸರ್ ಈಗ ನಾ ಹೇಳತ್ತೆ, ನೀವು ಅರ್ಥ ಮಾಡ್ಕೊಳ್ರಿ.
ಅದನ್ನೇ ಹೇಳಕತ್ತಾರ ಮರ ಅವರು.
ಅವ್ರು ಹೇಳಿದ್ದು ನಮ್ದು ಭಯೋತ್ಪಾದನೆಯ ವಿರುದ್ಧದ ಹೋರಾಟವಾಗಿ ನಾವು ಮಾಡೇವಿ, ಕಾಶ್ಮೀರದ ಬಗ್ಗೆನೂ ಚರ್ಚೆ ಇಲ್ಲ. ಈಗ ಏನ್ ಚರ್ಚೆ ಇದ್ರು ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಬಗ್ಗೆ ಚರ್ಚೆ ಅನ್ನುವಂಥದ್ದು. ಇಡೀ ಜಗತ್ತು ಏನ್ ಚರ್ಚೆ ಮಾಡ್ತಿತ್ತು, ಕಾಶ್ಮೀರ ಸಮಸ್ಯೆಯನ್ನು ಚರ್ಚೆ ಮಾಡ್ತಿತ್ತು. ಈಗ ಎಲ್ಲಿಗೆ ಬಂದಿದೆ? ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಚರ್ಚೆ ಅನ್ನೋ ರೀತಿಯೊಳಗೆ ಬಂದಿದೆ. ಯಾರ ಮಧ್ಯಪ್ರವೇಶವೂ ಸಹಿಸ್ಕೊಳ್ಳಲ್ಲ. ಇದನ್ನ ಪ್ರೈಮ್ ಮಿನಿಸ್ಟರ್ ಭಾಷಣದಾಗ ಮಾತಾಡ್ರಿ. ನಿಮ್ಗೆ ಇವ್ರಿಗೆಲ್ಲ ಹೆಂಗ ಅಪೇಕ್ಷೆ ಗೊತ್ತನ್ರಿ? ಟ್ರಂಪ್ ಹೆಂಗ್ ಟ್ವೀಟ್ ಮಾಡ್ಯಾನ, ಮೋದಿ ಅವ್ರು ಟ್ವೀಟ್ ಮಾಡ್ಬೇಕು ಅನ್ನೋ ಅಪೇಕ್ಷೆ ಅದ. ಅದಕ್ಕೆ ಅದನ್ನ ಸೀರಿಯಸ್ ಆಗಿ ತಗೊಂಡು ನಮ್ಮ ಪ್ರೈಮ್ ಮಿನಿಸ್ಟರ್ ನೂರಾರು ಕೋಟಿ ಜನರ ಮಧ್ಯದೊಳಗೆ ಬಂದು ಭಾಷಣನೇ ಮಾಡಿ ಹೇಳಿದ್ರು ಯಾರ ಮಧ್ಯಪ್ರವೇಶ ಒಪ್ಪಲ್ಲ ಅಂತೇಳಿ.
Shahpur sir, Shahpur sir, sir.
ಅಲ್ಲಿ ಎರಡನೇದು ಸರ್, ಒಂದು ನಿಮಿಷ ಅವ್ರು ಕಂಪ್ಲೀಟ್ ಮಾಡ್ತಾರೆ ಸರ್. 1947 ಫಸ್ಟ್ ಟೈಮ್ ಈ ದೇಶದ ಮೇಲೆ ಅಕ್ಟೋಬರ್ನೊಳಗೆ ಏನು ಅವತ್ತು ರಾಜ ಹರಿಸಿಂಗ್ ಅವರು ಕಾಶ್ಮೀರದ ಪ್ರಧಾನಮಂತ್ರಿ ಆಗಿರೋ ಸಂದರ್ಭದೊಳಗೆ ಅಲ್ಲಿ ಬಂಡಾಯದವ್ರ ಮುಖಾಂತರ ಅಟ್ಯಾಕ್ ಆಗ್ತದೆ, ಪಾಕಿಸ್ತಾನ್ ಆರ್ಮಿನೇ ಬಂಡಾಯಗಾರರ ರೂಪದೊಳಗೆ ಸರ್. ಅವಾಗ ಮುಂದೆ ಅದು ಭಾರತಕ್ಕೆ ಸೇರ್ಪಡೆ ಆಗ್ತದೆ.
ಸರ್, ಈಗಿಂದ ಹೇಳ್ಬೇಕಾಯ್ತು ಸರ್, ಇವಾಗಿಂದ ಏನೈತೆ ಅದನ್ನ ಹೇಳ್ರಿ ಸರ್.
LOC ಆಗಿದ್ದೆ ಯಾವಾಗ ಸರ್? LOC ಆಗಿದ್ದೆ ಯಾರು ಅವತ್ತು ಚರ್ಚೆ ಅಲ್ಲಲ್ರಿ, ಇತಿಹಾಸ ಹೇಳ್ತೀನಿ
ಇವತ್ತಿನ ಪರಿಸ್ಥಿತಿ ಏನೈತೆ ಅದನ್ನ ಹೇಳ್ರಿ ಸರ್. ಇತಿಹಾಸ
ಅದನ್ನು ಹೇಳಿ.
ನಾ ಎಂದು.
ಪರಿಸ್ಥಿತಿ ಏನೈತೆ ಅಂತ ಕದನ ವಿರಾಮ.
ಅಲ್ಲಲ್ಲ, ಈಗ ಇತಿಹಾಸ.